ಇಂಡಿ ತಾಲೂಕಿನ ಅರ್ಜನಾಳ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವಿಜಯಪುರ, ಶ್ರೀ ಗುರು ಪುಟ್ಟರಾಜ ಗವಾಯಿಗಳ ಸಾಂಸ್ಕೃತಿಕ ಕಲಾ ಸಂಘ ಹಿರೇಬೇವನೂರ್, ಶ್ರೀ ಜೈ ಭವಾನಿ ಯುವಕ ಸಂಘ ಅರ್ಜನಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಡದೇವಿ ದಸರಾ ಹಾಗೂ ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ರವೀಂದ್ರ ಬಿ ನಾರಾಯಣಪುರ ಹಾಗೂ ಸಂಗಡಿಗರಿಂದ ಸುಗಮ ಸಂಗೀತ ಕಾರ್ಯಕ್ರಮವನ್ನು ರಾತ್ರಿ 9 ಗಂಟೆಗೆ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷ ಗ್ರಾಮ ಪಂಚಾಯಿತಿ ಸದಸ್ಯರು ಬಸವಣ್ಣ ಪಾಟೀಲ್ ಮಾತನಾಡಿದರು. ಶ್ರೀ ನಿರಂಜನ ಪೂಜಾರಿ ಅಧ್ಯಕ್ಷರು ಪಿಕೆಪಿಎಸ್, ಅರ್ಜುನ್ ದಿವ್ಯ ಸಾನ್ನಿಧ್ಯ, ಅರ್ಚಕರಾದ ಶ್ರೀ ವಿಠ್ಠಲ್ ಲೋಣಿ ದಿವ್ಯ ಸಾನ್ನಿಧ್ಯ ಇವರು ವಹಿಸಿದ್ದರು. ಪಿಕೆಪಿಎಸ್ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಬಿಎಲ್ ಪಾಟೀಲ್ ಮಾತನಾಡಿದರು. ಕಲೆ ಮತ್ತು ಸಾಂಸ್ಕೃತಿಕ ಉಳಿವಿಗಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಸವ ಪೂಜಾರಿ, ಸುರೇಶ್ ಬಿರಾದಾರ್, ಮಂಜುಗೌಡ ಬಿರಾದಾರ್, ಮಲ್ಲಿಕಾರ್ಜುನ ಅ ಪಾಟೀಲ್, ಲಕ್ಷ್ಮಣ ಬನಸೋಡೆ, ರೇವಣಸಿದ್ದ ಕೆಂಗಾರೆ, ಕಾಶಿನಾಥ್ ಗೋಡೇಕಾರ್, ದೈಗೊಂಡ ಕನ್ನೂರ್, ಸಂಜು ಗೋಡಿಹಾಳ್, ಮಲ್ಲಪ್ಪ ಕೆಂಗಾರ್, ಸುರೇಶ್ ಗೊಬ್ಬೂರ್, ಉಪೇಂದ್ರ ಕ್ಷತ್ರಿ, ಸಿದ್ದು ತಳವಾರ್, ಪರಪ್ಪ ಮೇತ್ರಿ, ಸಂಜು ಕೆಂಗಾರ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಆ ಸುಗಮ ಸಂಗೀತ ಕಾರ್ಯಕ್ರಮ ಯಾವ ರೀತಿಯಾಗಿ ನೆರವೇರಿದೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು. ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು. ಶಿವಶಂಕರಿ ಭುವನೇಶ್ವರಿ. ಸೋಸಿದಂತ ಜಲದಿಂದ ಅಭಿಷೇಕ ನಿನಗಮ್ಮ, ಹಸಿದ ಗಂಧದ ತಿಲಕ. ಸೋಸಿದಂತ ಜಲದಿಂದ ಅಭಿಷೇಕ ನಿನಗಮ್ಮ, ಹಸಿದ ಗಂಧ ತಿಲಕ. ಸ್ವಚ್ಛವಾದ ಮನಸ್ಸಿನಿಂದ ತಂದಿರುವೆ, ಸ್ವೀಕರಿಸು, ದಾಸನಾಗಿ ನಿನ್ನ ಸೇವೆ ಮಾಡುವೆ.
ಯಶೋಧೀರ ಜಲವು ನಿನ್ನ ಪಾದದಲ್ಲಿ ಇಡುತ್ತಾ, ಪಾದದಿಂದ ದವಸ ಬೇಡುವೆ ಏಳು ನಿನ್ನ ಮಗದ. ಸರ್ವಶಕ್ತಿಳೆ, ಸರ್ವ ಮಂಗಳ, ಸಾರ್ವಭೌಮಳೆ, ಸುಸಕಳೆ, ಶಿವಶಂಕರಿ ದೇವಿ ಭುವನೇಶ್ವರಿ ದಾನೇಶ್ವರಿ ದೇವಿ ದೇವೇಶ್ವರಿ. ಭಕ್ತಿಯಲಿ, ದೃಢ ಭಕ್ತಿಯಲಿ, ಭಕ್ತಿಯಲಿ, ದೃಢ ಭಕ್ತಿಯಲಿ ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು. ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು.